ಬಹುತೇಕ almost ninety nine percent we have brought under control. ಈಗ ತಮಗೆ ಗೊತ್ತಿರೋ ಹಾಗೆ ಹಿಂದೆ ಎಲ್ಲ ಆ, ಒಂದು ರೆವಿನ್ಯೂ ಕೇಸು ತಹಶೀಲ್ದಾರ್ ಕೋರ್ಟ್ ಅಲ್ಲಿ ಇತ್ಯರ್ಥ ಆಗ್ಬೇಕಾದ್ರೆ ಇನ್ನೂರ ಹನ್ನೆರಡು ದಿನ ಆಗ್ತಾ ಇತ್ತು. ಈಗ it is down to less than ninety days average time of disposal at the tahsildar level. So ಈ ಒಂದು ಟ್ರಾನ್ಸ್ಫಾರ್ಮೇಶನ್ ಕಳೆದ ಒಂದು ವರ್ಷದಲ್ಲಿ ಆಗಿದೆ. ನಾರ್ಮ್ಸ್ ಅಲ್ಲಿ ನೈಂಟಿ ಡೇಸ್ ಅಲೌಡ್ ಇದೆ, we are disposing at less than ninety days. So tahsildar level ಅಲ್ಲಿ ಆಲ್ಮೋಸ್ಟ್ ನಾವು we are below the actually the norm. So ತಹಶೀಲ್ದಾರ್ಗಳು ಕೂಡ ಒಳ್ಳೆ ರೀತಿಯಲ್ಲಿ ಸ್ಪಂದಿಸಿ ನಮಗೆ ಹಳೆ ಪ್ರಕರಣಗಳನ್ನ ಇತ್ಯರ್ಥ ಮಾಡುವುದನ್ನ ನಮ್ಮ ಗುರಿ ಏನಿತ್ತು, ಗುರಿ ಸಾಧನೆ ಆಗಿದೆ ಅಂತ ಹೇಳಲಿಕ್ಕೆ ನನಗೆ ಸಂತೋಷ. ತಹಶೀಲ್ದಾರ್ಗಳಿಗೂ ಕೂಡ ನನ್ನ ಧನ್ಯವಾದಗಳು. ಎ ಸಿ ಲೆವೆಲ್ ಅಲ್ಲಿ ಬಂದ್ರೆ ಪ್ರಗತಿ ಆಗಿದೆ, but the story is a little complicated. ಯಾಕೆ ಅಂದ್ರೆ we started with a pendency of seventy thousand cases total. ಈಗ we are down to about thirty seven thousand or twenty thirty seven thousand cases pending ಇದೆ. ಸೊ ನೆಟ್ ಡಿಸ್ಪೋಸಲ್ ಇನ್ಕ್ಲೂಡಿಂಗ್ ಕಳೆದ ವರ್ಷ ನಮಗೆ ಬಂದಿರುವ ಹೊಸ ಪ್ರಕರಣಗಳು ಸೇರಿಸಿದ್ರೆ, ಸೇರಿಸ್ಕೊಂಡು ಇನ್ಕ್ಲೂಡಿಂಗ್ ನ್ಯೂ ರಿಸಿಪ್ಟ್ಸ್ ಸೇರಿದ್ರೆ total pendency is down by about thirty thirty five thousand ಕಡಿಮೆ ಆಗಿದೆ. ತರ್ಟಿ ತರ್ಟಿ ಫೈವ್ ತೌಸಂಡ್ ಕಡಿಮೆ ಆಗಿದೆ ಟೋಟಲ್ ಪೆಂಡೆನ್ಸಿ. ಎಪ್ಪತ್ತು ಸಾವಿರ ಇದ್ದಿದ್ದು ಈಗ ಮೂವತ್ತಾರು ಸಾವಿರಕ್ಕೆ ಬಂದಿದೆ. ಅದರ ಒಳಗಡೆ ನಾವು ಫೈವ್ ಇಯರ್ ಪ್ಲಸ್ ಕೇಸಸ್ ನಾನು ಅನೇಕ ಬಾರಿ ಹೇಳಿದಾಗೆ ಮೂವತ್ತೆರಡು ಸಾವಿರ ಏಳ್ನೂರ ಐವತ್ತೇಳು ಇತ್ತು. ಇವತ್ತು five year plus cases are down to about seven thousand ಈಗ. So thirty two thousand seven fifty seven ಇದ್ದಿದ್ದು it's down to seven thousand. ಹಾಗೇನೆ ಒನ್ ಟು ಫೈವ್ ಇಯರ್ಸ್ ಅವು ಕೂಡ ಡೌನ್ ಆಗಿದೆ, but still more than five years ಏಳು ಸಾವಿರ ಕೇಸ್ ಇದೆ. ಹಾಗೆ one to one to five years ನೋಡಿದ್ರೆ ಅದು ಕೂಡ ಒಂದು ಹತ್ತು ಹದಿಮೂರು ಸಾವಿರ ಕೇಸು ಬಾಕಿ ಇದೆ. ಸೊ ಇವತ್ತಿಗೂ ನಮ್ಮ ಹತ್ರ ಟೈಮ್ ಪೀರಿಯಡ್ ಲ್ಯಾಪ್ಸ್ ಆಗಿರುವಂತ ಕೇಸಸ್ ಅಂತ ತೆಗೆದುಕೊಂಡ್ರೆ we still have more than about twenty thousand, twenty twenty two thousand cases which are above six months, which is the time given to A C court. So ಅಲ್ಲಿ it is a continuing challenge. We have made progress definitely, because total pendency ಎಪ್ಪತ್ತು ಸಾವಿರ ಇದ್ದಿದ್ದು ಈಗ ಮೂವತ್ತೈದು ಸಾವಿರಕ್ಕೆ ಬಂದಿದೆ ಅಂದ್ರೆ we have brought down the total pendency by thirty five thousand. But of course we still have some way to go. ಹಾಗಾಗಿ ಸುಮ್ಮನೆ ನಾವು ಎ ಸಿಗಳನ್ನೇ ಬರ್ಡನ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ಈಗ ಸ್ಪೆಷಲ್ ಎ ಸಿಗಳು ಎಲ್ಲೆಲ್ಲಿ ಕೇಸ್ ಜಾಸ್ತಿ ಇದೆ ಅಂತ ಕಡೆ ಎಲ್ಲ ಸ್ಪೆಷಲ್ ಎ ಸಿಗಳನ್ನ ಅಪಾಯಿಂಟ್ ಮಾಡಿ ಅವರಿಗೆ ಕೇಸುಗಳನ್ನ ಡೆಲಿಗೇಟ್ ಮಾಡುವ ಕೆಲಸವನ್ನ ಮಾಡಿದ್ದೇವೆ. ಸೊ ಹೋಪ್ಫುಲಿ ಇನ್ನೊಂದು ಆರು ತಿಂಗಳ ಒಳಗಡೆ ಆ special A C case, sorry, A C special A C ಎಲ್ಲರೂ ಸೇರಿಸಿ ಇನ್ನೂ ಒಂದ್ ಸ್ವಲ್ಪ ಪ್ರಯತ್ನ ಮಾಡಿದ್ರೆ ಅದನ್ನು ಕೂಡ ನಾವು ಒಂದು ಲಿಮಿಟ್ ವಿತ್ ಇನ್ ನಾರ್ಮ್ಸ್ಗೆ ನಾವು ತರಬಹುದು. ಡಿ ಸಿ ಲೆವೆಲ್ ಅಲ್ಲಿ ಇನಿಷಿಯಲಿ ಬಹಳ ಪ್ರೋಗ್ರೆಸ್ ಚೆನ್ನಾಗಿತ್ತು. ಈ ನಡುವೆ ಸ್ವಲ್ಪ ಪ್ರೋಗ್ರೆಸ್ ಕಡಿಮೆ ಆಗಿದೆ. We have to pick up that again. So ಅದು Court revenue court cases ಈ ರೀತಿ ಇದೆ. ಹಾಗೆ ಸರ್ವೆ ಸೈಡ್ ಅಲ್ಲಿ ತಗೊಂಡ್ರೆ ಕೂಡ ನಮ್ಮಲ್ಲಿ ಸರ್ವೆ ಕೇಸಸ್ ಏನಿದೆ ಅಂದ್ರೆ ಕ್ವಾಸೈ ಜುಡಿಷಿಯಲ್ ಕೇಸಸ್, ಅವುಗಳನ್ನ ಡಿಜಿಟೈಸೇ ಮಾಡಿರ್ಲಿಲ್ಲ, ಡಿಜಿಟೈಸೇ ಆಗಿರ್ಲಿಲ್ಲ. In fact when we took over first ಆರು ತಿಂಗಳು ನಮ್ಗೆ ಎಷ್ಟು ಕೇಸ್ ಇದೆ ಅಂತ ಕೇಳಿದ್ರೆ ನಮ್ಗೆ ಕೇಸ್ ಇದೆ ಅಂತಾನೂ ಗೊತ್ತಿರ್ಲಿಲ್ಲ ನನ್ಗೆ ಹೇಳ್ಬೇಕು ಸತ್ಯ ಅಂದ್ರೆ. ಅಂಡ್ ಸೆಕೆಂಡ್ಲಿ ಇದಕ್ಕೆ ಅವ್ರ ಹತ್ರನೂ ಕೇಸುಗಳಿದಾವೆ ಅಂತ ಗೊತ್ತಾದ್ಮೇಲೆ ಎಷ್ಟು ಕೇಸ್ ಇದೆ ಅಂತ ಗೊತ್ತಿರ್ಲಿಲ್ಲ. So I think first achievement survey side ಅಲ್ಲಿ ಈಗ ಅವ್ರ ಹತ್ರ ಇರುವಂತ A D L R, D D L R, J D L R ಎಲ್ಲಾ ಕೇಸುಗಳು ಕೂಡ now they are in R C C M S. So there is total transparency in them, ಅವರು ವಿಸಿಬಿಲಿಟಿ ಇದೆ. ಸೊ ಅದಾದ್ಮೇಲೆ ಅವರು ಕೂಡ ಕೇಸ್ ಡಿಸ್ಪೋಸಲ್ ಅಲ್ಲಿ I think almost ninety ninety five percent ಇವತ್ತು case disposal A D L R, D D L R, J D L R almost ninety five percent of the target ಅವರು ಕೂಡ ಕೇಸ್ ಡಿಸ್ಪೋಸಲ್ ಅಲ್ಲಿ they have achieved the target. So ಯಾವುದು ನಾವು ಡಿಸೆಂಬರ್ ಅಲ್ಲಿ ಏನು ಡಿಜಿಟೈಸ್ ಮಾಡಿದ್ವಿ, ಅದಾದ್ಮೇಲೆ ಪೆಂಡೆನ್ಸಿ ನೋಡಿದಾಗ ಇವತ್ತು ಅಲ್ಲೂ ಕೂಡ ಪೆಂಡೆನ್ಸಿಯನ್ನ has been brought down and it is well within manageable levels. Most cases are within time limit, ಯಾವುದು ಕೆಲವು ಮಾತ್ರ ಎಬೌವ್ ಟೈಮ್ ಲಿಮಿಟ್ ಇದೆ. ಸೊ ಅಲ್ಲೂ ಕೂಡ ಆಗಿದೆ. ಹಾಗೆ ಆಕಾರ್ ಬಂದ್ ಡಿಜಿಟೈಸೇಷನ್ ಹಿಂದೆ ಆಗಿ ನಿಂತೋಗಿತ್ತು. We took up a drive in a matter of three four months. ಈಗ ಅವರು ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ ಈಗ ಆಕಾರ್ ಬಂದು ಡಿಜಿಟೈಸೇಷನ್ ಕೂಡ ಅಲ್ಲಿ ಆಗಿದೆ. ಸೊ ಟು ಅವರು ಕೂಡ ಈಗ ಆ, ಆ, ಆ ದಿಕ್ಕಿನಲ್ಲಿ ಆ ಕೆಲಸ ಆಗಿದೆ. ಇನ್ನ ರೆವಿನ್ಯೂ ವಿಲೇಜ್ ಕ್ರಿಯೇಷನ್ ಅಲ್ಲೂ ಕೂಡ ಕಳೆದ ಒಂದು ವರ್ಷದಲ್ಲಿ ಬಹಳ ಪ್ರಗತಿ ಆಗಿದೆ. ಈಗ ಆಲ್ಮೋಸ್ಟ್ ನಾವು ಅರವತ್ತು ಸಾವಿರ ಹಕ್ಕುಪತ್ರ ಕೊಡಬಹುದು ಆ ಸ್ಟೇಜ್ ಅಲ್ಲಿ ನಾವು ಇದ್ದೇವೆ. ಇಪ್ಪತ್ತೇಳು ಸಾವಿರ ಆಲ್ರೆಡಿ ಡಿಜಿಟೈಸ್ ಆಗಿದೆ ಹಕ್ಕುಪತ್ರ. ಇನ್ನೊಂದು ಮೂವತ್ತು ಸಾವಿರ ಡಿಜಿಟೈಸ್ ಮಾಡಿದ್ರೆ ಡಿಸ್ಟ್ರಿಬ್ಯೂಷನ್ ಅನ್ನು ಕೂಡ ನಾವೊಂದು ಕ್ಯಾಂಪೇನ್ ಮೋಡಲ್ಲಿ ಡಿಸ್ಟ್ರಿಬ್ಯೂಷನ್ ಮಾಡಬಹುದು. ಆ, ಸ್ವಲ್ಪ ಅಲ್ಲಿ ಹಿನ್ನಡೆ ಆಗಿದೆ. ಈಗ ಸೆನ್ಸಸ್ ಪ್ರಕ್ರಿಯೆ ಆರಂಭ ಆಗಿರೋದ್ರಿಂದ we can do the work, but we can't notify any new habitation. ಯಾವುದು ಹೊಸ ರೆವಿನ್ಯೂ ಕ್ಲಸ್ಟರ್ ಅನ್ನ, ರೆವಿನ್ಯೂ ಯೂನಿಟ್ ಅನ್ನ ನಾವು ನೋಟಿಫೈ ಮಾಡ್ಲಿಕ್ಕೆ ಆಗೋದಿಲ್ಲ. Because census ಆರಂಭ ಆದ ಕೂಡಲೇ all revenue units have to be frozen. But I am making it clear, work will not stop. We will do all the ಎಲ್ಲಾ ಕೆಲಸ ನಾವು ಮಾಡಲೇಬೇಕು. ನೋಟಿಫಿಕೇಶನ್ ಮಾತ್ರ ಯಾವಾಗ ಸೆನ್ಸಸ್ ಬ್ಯೂರೋ ನಮ್ಗೆ ಪರ್ಮಿಷನ್ ಕೊಡ್ತಾರೆ ಆವಾಗ ನೋಟಿಫೈ ಮಾಡೋಣ. ಕೆಲಸ ಅಂತೂ ಯಾವುದು ನಿಲ್ಬಾರ್ದು. I am making it very clear, ಕೆಲಸ ನಿಲ್ಲಬಾರದು, ಎಲ್ಲ ಮಾಡಬೇಕು. ಸೆನ್ಸಸ್ ಬ್ಯೂರೋ ಕ್ಲಿಯರೆನ್ಸ್ ಕೊಟ್ಟ ತಕ್ಷಣ in a matter of one month we must complete everything.